ಮಂಗಳವಾರ ಪಾವಗಡದ ಪುರಸಭೆಯ ವತಿಯಿಂದ ಹದಿನೆಂಟು ಅಂಗಡಿ ರೂಮುಗಳನ್ನು ಹರಾಜು ಮಾಡಲಾಯಿತು. ಹೊಸ ಬಸ್ ನಿಲ್ದಾಣದ ಹಿಂಭಾಗದ ಶೀಟ್ನಿಂದ ನಿರ್ಮಾಣವಾಗಿರುವ ಹದಿನೈದು ಅಂಗಡಿ ಮಳಿಗೆಗಳು ಮತ್ತು ಮಾರುಕಟ್ಟೆ ವಾಣಿಜ್ಯ ಮಳಿಗೆ ಸಂಖ್ಯೆ ಮೂರು ಮತ್ತು ಹಳೆ ಬಸ್ ನಿಲ್ದಾಣದ ಮಧ್ಯಭಾಗದಲ್ಲಿರುವ ಮಳಿಗೆಗಳ ಪೈಕಿ ನಾಲ್ಕು ಮತ್ತು ಐದರ ಸಂಖ್ಯೆಯ ವಾಣಿಜ್ಯ ಸಂಕೀರ್ಣಗಳ ಅಂಗಡಿ ಮಳಿಗೆಗಳನ್ನು ಹರಾಜು ಮಾಡಲಾಯಿತು. ಪುರಸಭಾಧ್ಯಕ್ಷರಾದಂಥ ಸುದೇಶ್ ಬಾಬು ಅವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಒಂದು ಹರಾಜು ಪ್ರಕ್ರಿಯೆಯಲ್ಲಿ ಉಪಾಧ್ಯಕ್ಷರಾದ ಮಾಲಿನ್ ತಾಜ್, ಮಾಜಿ ಅಧ್ಯಕ್ಷರಾದ ಪಿ ಎಚ್ ರಾಜೇಶ್, ರಾಮಾಂಜನಪ್ಪ, ಸದಸ್ಯರಂತ ನಾಗಭೂಷಣ್ ರೆಡ್ಡಿ, ವೇಲುರಾಜು, ಗುಂಚಿಗಾರ್ ವೆಂಕಟರಮಣಪ್ಪ, ವಿಜಯ್ ಕುಮಾರ್, ಕಲ್ಪವೃಕ್ಷ ರವಿ, ಬಾಲಸುಬ್ರಹ್ಮಣ್ಯಂ, ಮುಖ್ಯಾಧಿಕಾರಿ ಜಾಫರ್ ಶರೀಫ್, ಮುಖಂಡರಾದ ಪ್ರಮೋದ್ ಕುಮಾರ್, ಗುಟ್ಟಳ್ಳಿ ಅಂಜಪ್ಪ, ಅವಿನಾಶ್, ವಿಶ್ವನಾಥ್, ಪುಟ್ಟು ಗೋವಿಂದಪ್ಪ, ನಾಮಿನಿ ಸದಸ್ಯರಂತ ರಾಮಾಂಜನಪ್ಪ, ಸಿನಿಮಾ ಗಂಗಾಧರ್, ಗುಟ್ಟಳ್ಳಿ ರಾಮಲಿಂಗ ಮತ್ತು ಆರೋಗ್ಯಾಧಿಕಾರಿ ಶಂಶುದಾಹ, ಮ್ಯಾನೇಜರ್ ಪ್ರದೀಪ್, ಜ್ಞಾನೇಶ್ ಬಾಬು ಮತ್ತು ಸಿಬ್ಬಂದಿ ಶಾಂತಕುಮಾರ್ ಜೈಲಾನಿ ಮತ್ತಿತರರು ಹಾಜರಿದ್ದರು. ವಿಕಲಚೇತನರಾದ ಕುಂದೂರ್ಪಯ್ಯ ಹದಿನಾಲ್ಕನೇ ಅಂಗಡಿ ರೂಮನ್ನು ಹನ್ನೆರಡು ಸಾವಿರಕ್ಕೆ ಕೂಗಿಕೊಂಡು ಎಲ್ಲರಿಂದ ಶಬಾಸ್ ಎನಿಸಿಕೊಂಡರು.
ಹನ್ನೆರಡು ಸಾವಿರ ಕುಂದೂರುಪಾಯ ಒಂದನೇ ಸಾತಿ.
ಇನ್ನು ಹರಾಜು ಪ್ರಕ್ರಿಯೆ ಮುಗಿದ ನಂತರ ಪುರಸಭಾಧ್ಯಕ್ಷರಂತ ಸುಜೇಶ್ ಬಾಬು ಅವರು ಹರಾಜು ಪ್ರಕ್ರಿಯೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಹೊಸ ಬಸ್ ಸ್ಟ್ಯಾಂಡ್ನಲ್ಲಿರುವ ಹದಿನೈದು ವಾಣಿಜ್ಯ ಮಳಿಗೆಗಳು ಮತ್ತು ಹಳೆ ತರಕಾರಿ ಮಾರ್ಕೆಟ್ನಲ್ಲಿರುವ ಒಂದು ಮಳಿಗೆ ಮತ್ತು ಹಳೆ ಬಸ್ ನಿಲ್ದಾಣದಲ್ಲಿರುವ ಎರಡು ಮಳಿಗೆ, ಒಟ್ಟು ಹದಿನೆಂಟು ಮಳಿಗೆ ಹರಾಜು ಪ್ರಕ್ರಿಯೆ ನಡೆಯಿತು. ಈ ಹರಾಜಿನಲ್ಲಿ ಈಗ ನಮಗೆ ಹಾಲಿ ಬಾಡಿಗೆ ಬರ್ತಾ ಇದ್ದಿದ್ದು ಇಪ್ಪತ್ತು ಸಾವಿರದ ಐನೂರ ನಾಲ್ಕು ರೂಪಾಯಿ ಬರ್ತಾಯಿತ್ತು. ಈ ದಿನ ನಡೆದ ಹರಾಜಿನಲ್ಲಿ ಒಟ್ಟು ಒಂದು ಒಂದು ಲಕ್ಷ ಮೂವತ್ತ್ಮೂರು ಸಾವಿರ ಮೂವತ್ತು ರೂಪಾಯಿಗೆ ಹೋಗಿರೋದ್ರಿಂದ ನಮ್ಮ ಪುರಸಭೆಗೆ ಒಂದು ಲಕ್ಷ ಹನ್ನೆರಡು ಸಾವಿರದ ಐನೂರ ಇಪ್ಪತ್ತಾರು ರೂಪಾಯಿ ಹೆಚ್ಚುವರಿಯಾಗಿ ಪ್ರತಿ ತಿಂಗಳು ಬರ್ತದೆ. ಒಂದನೇ ಮಳಿಗೆ ರೇವಂತ್ ಅನ್ನೋರಿಗೆ ಇಪ್ಪತ್ತೈದು ಸಾವಿರದ ಮುನ್ನೂರು ರೂಪಾಯಿಗಾಗಿದೆ. ಎರಡನೇ ಮಳಿಗೆ ನಂದಿನಿ ಅನ್ನೋರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಆಗಿದೆ. ಹನುಮಂತರಾಯಪ್ಪ ಅನ್ನೋರು ಮೂರನೇ ಮಳಿಗೆ ಹನ್ನೊಂದು ಸಾವಿರದ ಏಳ್ನೂರ ಅರವತ್ತು ರೂಪಾಯಿಗೆ ಹೋಗಿದೆ. ನಾಲ್ಕನೇ ಮಳಿಗೆ ನಂದಿನಿ ಅನ್ನೋರಿಗೆ ಏಳು ಸಾವಿರದ ನಾನ್ನೂರು ರೂಪಾಯಿಗೆ ಹೋಗಿದೆ. ಐದನೇ ಮಳಿಗೆ ಎಸ್ ಮಂಜುನಾಥ್ ಅನ್ನೋರಿಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿಗೆ ಹೋಗಿದೆ. ಆರನೇ ಮಳಿಗೆ ಎಸ್ ಸಿ ರಿಸರ್ವ್ ಆಗಿದ್ದಿದ್ದು ಮರಿಯಪ್ಪ ಅನ್ನೋರಿಗೆ ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಹೋಗಿದೆ. ಏಳನೇ ಮಳಿಗೆ ಎಸ್ ಮಂಜುನಾಥ್ ಅನ್ನೋರಿಗೆ ಹದಿನೇಳು ಸಾವಿರದ ನೂರು ರೂಪಾಯಿಗೆ ಹೋಗಿದೆ. ಎಂಟನೇ ಮಳಿಗೆ ಶಫಿವುಲ್ಲಾ ಅನ್ನೋರಿಗೆ ಹದಿನೆಂಟು ಸಾವಿರದ ನೂರು ರೂಪಾಯಿಗೆ ಹೋಗಿದೆ. ಒಂಬತ್ತನೇ ಮಳಿಗೆ ಎಸ್ ಟಿ ರಿಸರ್ವ್ ಆಗಿರೋದು ಎರಡು ಸಾವಿರದ ನೂರು ರೂಪಾಯಿಗೆ ಹೋಗಿದೆ. ಹನುಮಂತರಾಯಪ್ಪ ಅನ್ನೋರಿಗೆ ಹತ್ತನೇ ಮಳಿಗೆ ಎರಡು ಸಾವಿರ ರೂಪಾಯಿಗೆ ಹೋಗಿದೆ. ಹನ್ನೊಂದನೇ ಮಳಿಗೆ ಗೋಪಾಲ್ ಅನ್ನೋರಿಗೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಹೋಗಿದೆ. ಹನ್ನೆರಡನೇ ಮಳಿಗೆ ಎಸ್ ಸಿ ರಿಸರ್ವ್ ನಿತೀಶ್ ಅನ್ನೋರಿಗೆ ಮೂರು ಸಾವಿರದ ಐನೂರು ರೂಪಾಯಿಗೆ ಹೋಗಿದೆ.
ಮತ್ತು ಹದಿಮೂರನೇ ಮಳಿಗೆ ಪವನ್ ಅನ್ನೋರಿಗೆ ಎರಡು ಸಾವಿರದ ಆರುನೂರು ರೂಪಾಯಿಗೆ ಹೋಗಿದೆ. ಮತ್ತು ಹದಿನಾಲ್ಕನೇ ಅಂಗಡಿ ಮಳಿಗೆ ಅಂಗವಿಕಲರಿಗೆ ರಿಸರ್ವ್ ಆಗಿದ್ದಿದ್ದು ಹನ್ನೆರಡು ಸಾವಿರ ರೂಪಾಯಿಗೆ ಹೋಗಿದೆ. ಮತ್ತು ಹದಿನೈದನೇ ಮಳಿಗೆ ಮಾರುತಿ ಅನ್ನೋರಿಗೆ ಸಾವಿರದ ನಾನ್ನೂರ ಎಪ್ಪತ್ತು ರೂಪಾಯಿಗೆ ಹೋಗಿದೆ. ಮತ್ತು ತರಕಾರಿ ಮಾರ್ಕೆಟಲ್ಲಿ, ಹಳೆ ತರಕಾರಿ ಮಾರ್ಕೆಟಲ್ಲಿರೋದು ಮೂರನೇ ಅಂಗಡಿ ಮಳಿಗೆ ಪಿ ಎಚ್ ಕೃಷ್ಣಪ್ಪ ಅನ್ನೋರಿಗೆ ನಾಲ್ಕು ಸಾವಿರದ ನೂರು ರೂಪಾಯಿಗೆ ಹೋಗಿದೆ. ಹಳೆ ಬಸ್ ಸ್ಟ್ಯಾಂಡ್ ಮಧ್ಯಭಾಗದಲ್ಲಿರುವ ಅಂಗಡಿ ನಾಲ್ಕನೇ ನಂಬರ್ ಅಂಗಡಿ ಮಳಿಗೆ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿಗೆ ಹೋಗಿದೆ. ಐದನೇ ಅಂಗಡಿ ಮಳಿಗೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಹೋಗಿದೆ.
ಒಟ್ಟು ಪುರಸಭೆಯ ವತಿಯಿಂದ ಎಷ್ಟು ಅಂಗಡಿ ರೂಮ್ಗಳಿದ್ದಾವೆ, ಎಷ್ಟು ಈಗ ಆಲ್ರೆಡಿ ಹರಾಜಾಗಿದೆ, ಉಳಿದವು ಇನ್ನೂ ಎಷ್ಟು ಹರಾಜು ಆಗಬೇಕಾಗಿರೋದು ಇದ್ದಾವೆ ಅಂತ?
ಸುಮಾರು ಇನ್ನೂರ ಅರವತ್ತ ಎರಡು ಮಳಿಗೆ ಇದೆ ಪುರಸಭೆಯಲ್ಲಿ.
ಹ್ಞೂ
ಇದರಲ್ಲಿ ಎರಡು ಹಂತವಾಗಿ, ಮೂರು ಹಂತವಾಗಿ ನಾವು ನೂರ ಮೂವತ್ತೇಳು ಅಂಗಡಿ ಮಳಿಗೆ ಹಾಕಿದ್ದೀವಿ.
ಓಕೆ.
ಇನ್ನು ಮಿಕ್ಕಿರೋವು ಕೆಲವು ಅಪ್ಸ್ಟೇರ್ಸ್ ಇರೋವು ಸೋರ್ತಾ ಇವೆ. ಇವನ್ನೆಲ್ಲ ರಿಪೇರಿ ಮಾಡಿಸ್ಬೇಕು. ಆ ಅಂಗಡಿ ಮಳಿಗೆನ ಆಗ್ತಾ ಇಲ್ಲ. ಶೀಘ್ರದಲ್ಲೇ ಇಪ್ಪತ್ತ ಆರು ಮಳಿಗೆ ಅಂಗಡಿ ಮಳಿಗೆನ ನಾವು ಅದೊಂದು ಬ್ಲಾಕ್ನ ಹರಾಜಾಗ್ತದೆ ಆಗ್ತದೆ.
ಎಲ್ಲಿರೋ ಸರ್ ಅದು? ಈ ಪುರಸಭೆ ಇವು ಶಿರಾ ಸರ್.
ಅದು ಇಲ್ಲ, ಶಿರಾ ರಸ್ತೆಯಲ್ಲಿ ಶನಿಮಾತ್ಮ ಗುಡಿ ಪಕ್ಕದಲ್ಲಿರೋವು,
ಹಾಂ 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 ಅಂದರೆ ಮೇಯ್ನ್ ರೋಡ್ ಹೋಗುತ್ತಲ್ಲ ಆ ರೋಡ್.
ಮೈನ್ ರೋಡಲ್ಲಿ ಹೋಗೋದು.
ಓಕೆ.
ಇನ್ನು ಹಳೇ ಸಂತೆ ಮೈದಾನದಲ್ಲಿರೋ ಸುಮಾರು ಒಂದು ಎಪ್ಪತ್ತೈದು ಮಳಿಗೆ ನಾವು ಅದನ್ನು K S R T C bus ಸ್ಟ್ಯಾಂಡಿಗೆ negotiation ಆಗ್ತಾ ಇದೆ. ಸೊ ಅದರಿಂದ ಅದನ್ನು ನಾವು ಹರಾಜು ಹಾಕ್ತಾ ಇಲ್ಲ.
ಅದೇ ಈಗ ಎಲ್ಲರೂ ಎಲ್ಲರೂ ನಿರೀಕ್ಷೆ ಏನಪ್ಪ ಅಂದರೆ ಹಳೆ ಸಂತೆ ಮೈದಾನ K S R T C ಕೊಟ್ಬಿಟ್ಟಿದ್ದಾರೆ ಅಂತ ಅಂದ್ಕೊಂಡಿದ್ದಾರೆ.
ಹೌದು.
ಏನು ಸರ್ ಅದು ಯಾಕೆ ಪೆಂಡಿಂಗ್ ಆಗಿದೆಯಾ ಅಥವಾ ಏನು ಅಂತ?
ಇಲ್ಲ, ಅವರು ಖರೀದಿಗೆ ಕೇಳ್ತಾ ಇದ್ದಾರೆ K S R T C ಅವರು.
ಓಕೆ
ನಾವು ಹೃದಯ ಭಾಗದಲ್ಲಿರೋ ಆಸ್ತಿನ ನಾವು ಕಳ್ಕೊಳ್ಳೋಕೆ ರೆಡಿ ಇಲ್ಲ.
ಓಕೆ
ನಾವು ಏನು ಫಿಫ್ಟಿ ಫಿಫ್ಟಿಯಲ್ಲಿ ಜಾಗ ನಮ್ಮದು, ಅಭಿವೃದ್ಧಿ ಅವ್ರದ್ದು, ಬಂದಿರೋದಲ್ಲೇ ಅರ್ಧ ಅರ್ಧ ಆದಾಯದಲ್ಲಿ ಹಂಚ್ಕೋಬೇಕು ಅನ್ನೋ ಒಂದು ಪ್ರಪೋಸಲ್ನ ನಾವು ಕಳಿಸಿದ್ದೀವಿ. ಅದನ್ನು ಅದು ಅವರು ಆ ಪ್ರಪೋಸಲ್ ಅನುಮತಿ ಕೊಡೋದಕ್ಕೆ ನಿರೀಕ್ಷಣೆಯಲ್ಲಿ ಇದ್ದೀವಿ.
ಓಕೆ ಸರ್, ಮುಖ್ಯ ಅಧಿಕಾರಿಗಳು ಮಾತಾಡಿ ಸರ್.
ಸರ್, ಎಲ್ಲರಿಗೂ ನಮಸ್ಕಾರ. ಪ್ರತಿ ಸತಿಯಂತೆ ಈ ಸತಿನೂ ಹರಾಜು ಯಶಸ್ವಿಯಾಗಿದೆ ಹಾಗೂ ಆದಾಯವನ್ನು ವೃದ್ಧಿಸಿಕೊಂಡಿದ್ದೀವಿ ನಮ್ಮ ಪುರಸಭೆಗೆ. ಆ, ಇದು ಒಟ್ಟು ನೋಡಿ, ಹಿಂದೆ ಎಲ್ಲ ಹಳೆ ಮಾಸಿಕ ಬಾಡಿಗೆ ಬಂದು ಬೇರೆ ಎಂಟುನೂರು ರೂಪಾಯಿ ಮತ್ತು ಆಮೇಲೆ ಸಾವಿರ ರೂಪಾಯಿ ಈ ರೀತಿ ಇದೆ. ಈಗ ನಾವು ಅದನ್ನು ಈಗ ಹದಿನೇಳು ಸಾವಿರ ಹೆಚ್ಚಿಗೆ ಅಂತಂದರೆ ನಮ್ಮಲ್ಲಿ ಈಗ ಇಪ್ಪತ್ತೈದು ಸಾವಿರ ರೂಪಾಯಿ ಹೋಗಿದೆ ಮೊನ್ನೆ ಮಳೆಗೆ.
ಹ್ಞೂ.
ಹೀಗೆ ನಾವು ಆದಾಯವನ್ನು ಹೆಚ್ಚಿಸಿಕೊಂಡು ನಮ್ಮ ಪುರಸಭೆಗೆ ನಾವು ಹೊರಗುತ್ತಿಗೆ ನೌಕರನ್ನ ನೇಮಿಸ್ಕೊಂಡಿದ್ದೀವಿ. ನೀರು ಸರಬರಾಜು ನೌಕರಿದ್ದಾರೆ, ಸ್ವಚ್ಛತೆ ಸಿಬ್ಬಂದಿಗಳಿದ್ದಾರೆ. ಇವರಿಗೆಲ್ಲ ನಾವು ಸ ಸಂಬಳವನ್ನು ಕೊಡಬೇಕು ಅಂತಂದರೆ ನಮ್ಮ ಪುರಸಭೆ ಆದಾಯ ನಿಧಿಯಿಂದನೇ ಕೊಡಬೇಕು.
ಇನ್ನು ಇದೇ ವೇಳೆ ಪುರಸಭೆಯ ಮಾಜಿ ಅಧ್ಯಕ್ಷರಾದ ಪಿ ಎಚ್ ರಾಜೇಶ್ ಅವರು ಅಂಗಡಿ ರೂಮುಗಳ ಬಗ್ಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಈಗ ಆಲ್ರೆಡಿ ನನ್ನ ಅವಧಿಯಲ್ಲಿ ನೂರ ಇಪ್ಪತ್ತೆರಡು ರೂಮ್ಗಳು ಹರಾಜಾಗಿದ್ದವು.
ಓಕೆ.
ಅದರಲ್ಲಿ ಇಪ್ಪತ್ತು ಲಕ್ಷ ಆದಾಯ ಬರೋ ಥರ ಮಾಡಿದ್ವಿ.
ಹ್ಞೂ
ಈಗ ಬಂದಿರೋ ಅಧ್ಯಕ್ಷರು ಇವತ್ತು ಹದಿನೈದು ರೂಮು ಹರಾಜು ಮಾಡಿದ್ದಾರೆ. ಒಟ್ಟು ನೂರ ಮೂವತ್ತೇಳು ರೂಮ್ಗಳು ಹರಾಜು ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ಇನ್ನೂ ಒಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ರೈಸ್ ಆಗಿದೆ. ಅಲ್ಲಿಗೆ ಇಪ್ಪತ್ತೊಂದು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ರೈಸ್ ಆಗಿದೆ.
ಹ್ಞೂ ಹ್ಞೂ
ಇದರಲ್ಲಿ already ninety percent ninety nine percent ಎಲ್ಲ ರೂಮ್ಗಳಲ್ಲಿ ಎಲ್ಲ ಅವರವರೇ ಜಾಯಿನ್ ಆಗಿದ್ದಾರೆ.
ಹ್ಞೂ
ಇನ್ನೇನು ಕೆಲವು ಒಂದು ಎಂಟರಿಂದ ಎಂಟರಿಂದ ಹತ್ತು ಜನ ನ್ಯಾಯಾಲಯಕ್ಕೆ ಹೋಗಿದ್ದಾರೆ.
ಅದು ಒಂದು ನ್ಯಾಯಾಲಯಕ್ಕೆ ನಾವು ಹೋಗಿ ತಡೆಯಾಜ್ಞೆ ಎಲ್ಲ ತಂದಿರು. ಹ್ಞೂ
ಆ ನ್ಯಾಯಾಲಯದಲ್ಲಿ ಅತಿ ಶೀಘ್ರದಲ್ಲೇ ಇನ್ನು ಒಂದು ಎರಡು ಹಿಯರಿಂಗಲ್ಲೇ ಕ್ಲಿಯರ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನ್ನ ಆಶಾಭಾವನೆ ಇದೆ.
ಹ್ಞೂ.
ನಾವು ಆದಷ್ಟು ನಮ್ಮ ಬಾಡಿ ಇರೋರೊಡನೆ ಅವರ ರೂಮ್ಗಳೆಲ್ಲ ಜಾಯಿನ್ ಮಾಡಿ ಪುರಸಭೆಗೆ ಆದಾಯ ಬರೋಂಗೆ ನಾವು ಮಾಡಬೇಕು ಅಂತ ನಮ್ಮ ಒಂದು ಆಸೆ.
ಪಾವಗಡ ತಾಲೂಕಿನ ತಾಜಾ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಪಾವಗಡ ಪವರ್ ನ್ಯೂಸ್ ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜಾಹೀರಾತು ನೀಡಿ, ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಾನು ನಿಮ್ಮ ಸತ್ಯ ಲೋಕೇಶ್, ಸಂಪಾದಕರು, ಪಾವಗಡ ಪವರ್ ನ್ಯೂಸ್.